ಹಾಯ್, ಎಲ್ರಿಗೂ ನಮಸ್ಕಾರ. ದಿನಕ್ಕೊಂದು ಕಥೆಯಲ್ಲಿ ಇವತ್ತಿನ ಕತೆ ಹುಲಿ ಮತ್ತು ಮನುಷ್ಯ. ಕಾಡಿನಲ್ಲಿ ಒಂದು ಹುಲಿ ವಾಸವಾಗಿತ್ತು. ಅದು ಪ್ರತಿದಿನ ತನ್ನ ಬೇಟೆಯನ್ನು ಹಿಡಿದು ಖುಷಿಯಾಗಿತ್ತು. ಹೀಗೆ ವರ್ಷಗಳು ಉರುಳಿದವು. ಹುಲಿಗೂ ವಯಸ್ಸಾಗ್ತಾ ಬಂತು. ಇನ್ನು ಬೇಟೆ ಆಡೋದು ಕಷ್ಟ ಅಂತ ಗೊತ್ತಾಯ್ತು. ಹೇಗಾದ್ರೂ ಮಾಡಿ ತನ್ನ ಆಹಾರವನ್ನ ಸುಲಭವಾಗಿ ಪಡೆಯಬೇಕು ಅಂತ ಡಿಸೈಡ್ ಮಾಡ್ಕೊಳ್ತು. ಒಂದು ದಿನ ನದಿ ಹತ್ರ ಹೋಗಿ ಸುಮ್ಮನೆ ಕೂತ್ಕೊಂಡಿತ್ತು. ಕೈಯಲ್ಲಿ ಜಪಮಾಲೆ, ಇನ್ನೊಂದು ಕೈಯಲ್ಲಿ ಎರಡು ಬಳೆಗಳನ್ನ ಹಾಕೊಂಡು ಕೂತ್ಕೊಂಡಿತ್ತು. ಇದೇ ಸಮಯಕ್ಕೆ ಒಬ್ಬ ಮನುಷ್ಯ ನದಿಯಲ್ಲಿ ಸ್ನಾನ ಮಾಡೋದಕ್ಕೆ ಅಂತ ಬರ್ತಾನೆ. ಹುಲಿಯನ್ನು ನೋಡಿ ಹೆದರ್ಕೊಂಡು ಅಲ್ಲೇ ನಿಂತ್ಕೋತಾನೆ. ಹುಲಿ ಮನುಷ್ಯನಿಗೆ ಹೇಳುತ್ತೆ, ಯಾಕಲ್ಲಿ ನಿಂತ್ಕೊಂಡಿದ್ಯಾ? ನೋಡು, ನನಗೆ ವಯಸ್ಸಾಗಿದೆ, ನಾನು ಬೇಟೆ ಆಡಲಾರೆ, ಸ್ನಾನ ಮಾಡಿ ಆ ಬಳೆಗಳನ್ನ ತೆಗೆದುಕೊಂಡು ಹೋಗು ಅಂತ ಹೇಳುತ್ತೆ. ಮನುಷ್ಯನಿಗೂ ಆಸೆ ಬರುತ್ತೆ, ಆದ್ರೂ ಒಂದ್ ಸ್ವಲ್ಪ ಯೋಚನೆ ಮಾಡ್ತಾನೆ. ಮತ್ತೆ ಹುಲಿ ಹೇಳುತ್ತೆ, ಹೆದರ್ಕೋಬೇಡ, ನಾನು ಸಸ್ಯಾಹಾರಿ ಆಗಿದ್ದೇನೆ, ನಿನ್ನನ್ನು ತಿನ್ನುವ ಯಾವುದೇ ಯೋಚನೆ ನನಗಿಲ್ಲ ಅಂತ ಹೇಳುತ್ತೆ. ಹುಲಿಯ ಮಾತು ಸರಿ ಅಂತ ಮನುಷ್ಯ ನೀರಿನಲ್ಲಿ ಸ್ನಾನಕ್ಕೆ ಅಂತ ಹೋಗ್ತಾನೆ. ನದಿ ಮಧ್ಯ ಇಳಿತಾನೆ. ಮಣ್ಣಲ್ಲಿ ಕಾಲು ಸಿಕ್ ಹಾಕೊಳ್ಳುತ್ತೆ. ಇದೇ ಸಮಯ ಸರಿಯಾದ್ದು ಅಂತ ಹುಲಿ ಮನುಷ್ಯನ ಮೇಲೆ ಹಾರಿ ತನ್ನ ಆಹಾರವನ್ನ ಸ್ವೀಕರಿಸುತ್ತೆ. ಪಾಪ ಮನುಷ್ಯ ಹುಲಿಯ ಮಾತನ್ನ ನಂಬಿ ಮೋಸ ಹೋಗ್ತಾನೆ. ಹೀಗೆ ಮೋಸ ಮಾಡೋರು ತುಂಬಾ ಜನ ಇರ್ತಾರೆ. ಬಣ್ಣದ ಮಾತಿಗೆ ಬೆರಗಾಗ್ಬೇಡಿ ಅನ್ನೋದೇ ಈ ಕಥೆಯ ನೀತಿ. Thank you so much.